ಕಲಬುರಗಿ ನೂತನ್ ವಿದ್ಯಾಲಯ ಸೊಸೈಟಿ ಮತ್ತು ವೆಬ್ಬರ್ಸ್ ಲ್ಯಾಬ್ಸ್ ಟೆಕ್ನಾಲಜೀಸ್ ಎಲ್ ಎಲ್ ಪಿ ವತಿಯಡ ಹೊಸ ಕಾರ್ಪೊರೇಟ್ ಕಚೇರಿ Webbers Labs Technologies L L P corporate office N incubation ಮತ್ತು ಸ್ಟಾರ್ಟ್ಅಪ್ಗಾಗಿ ನವ ಸೊಸೈಟಿಯ ಕೇಂದ್ರ ಉದ್ಘಾಟಿಸಿದರು. ವೈದ್ಯ ಶರಣಪ್ರಕಾಶ ಪಾಟೀಲ್, ಗೌರವಾನ್ವಿತ ಮಂತ್ರಿ, ವೈದ್ಯಕೀಯ ಶಿಕ್ಷಣ ಮತ್ತು ಕೌಶಲ್ಯ ಅಭಿವೃದ್ಧಿ, ಕರ್ನಾಟಕ ಸರ್ಕಾರ. ಅಧ್ಯಕ್ಷತೆ ಶ್ರೀ ಗೌತಮ್ ಜಾಗೀರದಾರ, ಅಧ್ಯಕ್ಷರು, ಎನ್ವಿ ಸೊಸೈಟಿ. ಶ್ರೀ ಶಾಮರಾವ್ ಖಾನಗೆ, ಅಧ್ಯಕ್ಷರು, ಎನ್ವಿ ಟ್ರಸ್ಟ್. ಶ್ರೀ ಅಭಿಜಿತ್ ದೇಶಮುಖ್, ಕಾರ್ಯದರ್ಶಿ, ಎನ್ವಿ ಸೊಸೈಟಿ. ಶ್ರೀ ರವೀಂದ್ರ ತೆಂಗಲಿ, ಕಾರ್ಯದರ್ಶಿ, ಎನ್ವಿ ಟ್ರಸ್ಟ್. ಸುಜಯ್ ಮುದಗಲ್, ವ್ಯವಸ್ಥಾಪಕ ನಿರ್ದೇಶಕ, ಡಬ್ಲ್ಯೂಎಲ್ಟಿ ಗ್ರೂಪ್ಸ್. ಶ್ರೀ ಶಿವಾನಂದ ಎ ಪಾಟೀಲ್, ಸಿಇಒ, ಡಬ್ಲ್ಯೂಎಲ್ಟಿ ಗ್ರೂಪ್ಸ್ ಇದ್ದರು. ಸ್ಥಳ: ಜಗನ್ನಾಥರಾವ್ ಚಂದ್ರಕಿ ಹಾಲ್ ಪಕ್ಕದಲ್ಲಿ, ಎನ್ವಿ ಸೊಸೈಟಿ, ಕಲಬುರಗಿ.
ಈ ನಮ್ಮ ವೆಬ್ಬರ್ಸ್ ಲ್ಯಾಬ್ಸ್ ಇತಿಹಾಸವನ್ನು ಹೇಳಲು ಬಯಸ್ತೇನೆ. ನಾನು ಮತ್ತೆ ನನ್ನ ಕೋ ಫೌಂಡರ್ ಆಗಿರುವಂತಹ ಶಿವಾನಂದ್ ಪಾಟೀಲ್ ಅವರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಮ್ಮ ಪದವಿ ಪೂರ್ವ ಶಿಕ್ಷಣವನ್ನು ಮುಗಿಸಿ ನಾವು ಬೇಸಿಗೆ ರಜೆಯಲ್ಲಿದ್ದಾಗ ಒಂದು ಕಂಡುಹಿಡಿದಂಥ ಒಂದು ಐಡಿಯಾ ಇದು. ಅವರಿಗೆ ಬಹುಶಃ ಅವರು ಅವರ ಹದಿನಾಲ್ಕನೇ ವಯಸ್ಸಿಂದಾನೇ ಕೋಡಿಂಗ್ ಅನ್ನು ಸ್ಟಾರ್ಟ್ ಮಾಡಿದ್ರು, ಅಪ್ಲಿಕೇಶನ್ ಡೆವಲಪ್ಮೆಂಟ್, ವೆಬ್ ಡೆವಲಪ್ಮೆಂಟ್. ಅದಾದ್ಮೇಲೆ ನನಗೆ ಈ ಮಾರ್ಕೆಟಿಂಗ್ ಮತ್ತೆ ಜನರನ್ನ ಕನ್ವಿನ್ಸ್ ಮಾಡೋ ಒಂದು ನಾಲೆಜ್ ಇತ್ತು. ಹಿಂಗಾಗಿ ನಾನು ಮತ್ತು ಅವರು ಕಲಬುರಗಿ ಜಿಲ್ಲೆಯಲ್ಲಿ ಫಸ್ಟ್ ಇದನ್ನ ಸ್ಟಾರ್ಟ್ ಮಾಡಿದ್ವಿ. ಫಸ್ಟಲ್ಲಿ ತುಂಬಾನೇ ಕಷ್ಟ ಆಗಿತ್ತು. ಎರಡು ವರ್ಷ ನಮಗೆ ಯಾರೂ ಕ್ಲೈಂಟೇ ಇರಲಿಲ್ಲ, ಯಾಕಂದ್ರೆ ಇಲ್ಲಿ ಅಷ್ಟು ಡೆವಲಪ್ ಆಗಿರಲಿಲ್ಲ ಡೆಫಿನೆಟ್ಲಿ. ಬಟ್ ಎರಡು ವರ್ಷ ಆದಮೇಲೆ ನಮ್ಮ ಸತತ ಪ್ರಯತ್ನ ಮತ್ತು not giving up attitude ಇಂದ ನಾವು ಕಲಬುರಗಿಯ ದೊಡ್ಡ ಉದ್ಯಮಿಯಾದ ಶ್ರೀ ಮಹಾಲಕ್ಷ್ಮಿ ಗ್ರೂಪ್ಸ್ ಅವರನ್ನ ನಮ್ಮ ಕ್ಲೈಂಟ್ ಆಗಿ ಮತ್ತು ಟೆಕ್ನಾಲಜಿಕಲ್ ಪಾರ್ಟ್ನರ್ ಆಗಿ ಅವ್ರನ್ನ ನಾವು ಟೆಕ್ ಪಾರ್ಟ್ನರ್ಶಿಪ್ ಮಾಡ್ತೀವಿ. ಅಲ್ಲಿಂದ ನಮ್ಮ ಉದ್ಯಮದ ಇನ್ನೊಂದು ಬುನಾದಿ ಸ್ಟಾರ್ಟ್ ಆಗುತ್ತೆ. ಅದು ಆದ್ಮೇಲೆ ನಾವು ಎಲ್ಲಾ ನೆಟ್ವರ್ಕಿಂಗ್ ಕ್ಷೇತ್ರಗಳಲ್ಲಿ ಹೋಗಿ ನಮ್ಮ ಪರಿಚಯವನ್ನು ನೀಡಿ, ಮತ್ತೆ ಅಲ್ಲಿ ಹೆ- ನಾವೇನ್ ಕೆಲಸ ಮಾಡ್ತೀವಿ, ನಮ್ಮ ಸರ್ವಿಸ್ ಏನ್ ಕೊಡ್ತೀವಿ ಅಂತ ಹೇಳಿದ್ಮೇಲೆ, ಆವಾಗ ನಮ್ಗೆ ಒಂದ್ ದಿವಸ ಹಿಂಗೆ ಒಬ್ಬ ದೊಡ್ಡ ಉದ್ಯಮಿಯ ಜೊತೆಗೆ ನಮಗೆ ಒಂದು ಮೀಟಿಂಗ್ ಆಗುತ್ತೆ. ಆ ಮೀಟಿಂಗ್ ಅಲ್ಲಿ ನಾವು ಈ ಕಾಸ್ಮೆಟಿಕ್ ಇಂಡಸ್ಟ್ರಿ ಅಂತ ಹೇಳ್ತೀವಿ, ಹನಂದಸ್ತಿ ಅಂತ, ಅದು ಒಂದು ಇಂಟರ್ನ್ಯಾಷನಲ್ ಇಂಡಸ್ಟ್ರಿ. ಸೊ ಅಲ್ಲಿಂದ ನಾವು ಅವ್ರ ಜೊತೆ ಟೈಅಪ್ ಮಾಡಬೇಕು ಅಂದ್ರೆ ಅದು ಒಂದು ದೊಡ್ಡ ಸಾಹಸನೇ ಆಗಿತ್ತು. ಬಟ್ ಅದನ್ನು ಮುಗಿಸಿ ನಾವು ಇವತ್ತು ಒಂದು ಮಾರ್ಕೆಟಿಂಗ್ ಏಜೆನ್ಸಿಯನ್ನು ಕೂಡ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಲ್ಯಾಬ್ ಟೆಕ್ನಾಲಜೀಸ್ ಅಲ್ಲಿ ನಮಗೆ ಐವತ್ತು ಕ್ಲೈಂಟ್ಸ್ ಇದ್ದಿದ್ದು ರೆಗ್ಯುಲರ್ ಆಗಿ, ಮಾರ್ಕೆಟಿಂಗ್ ಏಜೆನ್ಸಿಯಲ್ಲಿ ಹದಿನೈದು ಇಪ್ಪತ್ತು ಜನ ಅಂತೂ, ಅಂದ್ರೆ ಮಂತ್ಲಿ ಬೇಸಿಸ್ ಅಲ್ಲಿ ನಾವು ಅವ್ರನ್ನ ಸರ್ವಿಸಸ್ ಕೊಡ್ತೀವಿ. ಇದರ ಇದರ ಹೊರತಾಗಿ ನಾವು I T coaching ಮತ್ತೆ ಇನ್ನಿತರ ಎಲ್ಲ ಕೋಚಿಂಗ್ಗಳನ್ನು ನಾವು ಪ್ರೊವೈಡ್ ಮಾಡ್ತೀವಿ. ಇದು ನಮ್ಮ ಇತಿಹಾಸ, ನಮ್ಮ ಪ್ರೆಸೆಂಟ್ ಆಯಿತು. ಯಾಕೆ ಇನ್ಕ್ಯುಬೇಷನ್ ಸೆಂಟರ್ ಸ್ಟಾರ್ಟ್ ಆಯಿತು ಅಂದರೆ, ನಾನು ಗ್ರಾಜುಯೇಟ್ ಆಗಿದ್ದು ಎನ್ ಐ ಮೈಸೂರು ಅಲ್ಲಿ. ಸೊ ಅಲ್ಲಿ ಈ ಒಂದು ಫೆಸಿಲಿಟಿ ಇತ್ತು. ಆ್ಯಂಡ್ ನಮಗೆ ಅಲ್ಲಿ ಆಫೀಸ್, ನಾನು ಫಸ್ಟ್ ಸ್ಟೂಡೆಂಟ್ ಆಂಟರ್ಪ್ರಿನರ್ ಆಫೀಸ್ ಪಡ್ಕೊಬೇಕಂದ್ರೆ, ಸೊ ಅಲ್ಲಿ ಆಫೀಸ್ ಪಡ್ಕೊಂಡ್ಮೇಲೆ ಅಲ್ಲಿಯ ಒಂದು ಕಲ್ಚರ್ ಮತ್ತೆ ಅಲ್ಲಿ ಹುಡುಗರು ಮಾಡೋ ಸ್ಟಾರ್ಟಪ್ ಇನೋವೇಷನ್ ಅದು ಹಬ್ ನಮಗೆ ಒಂದು ಪರಿಚಯ ಆಯಿತು ನಾನು ಎರಡನೇ ವರ್ಷ ಇಂಜಿನಿಯರಿಂಗ್ ಮಾಡುವಾಗ. ಸೊ ಆ ಸಮಯದಲ್ಲಿ ನನಗೆ ನಮ್ಮ ಕಲ್ಯಾಣ ಕರ್ನಾಟಕಕ್ಕೆ ಯಾಕೆ ಇದನ್ನ ಇಂಟ್ರೊಡ್ಯೂಸ್ ಮಾಡಬಾರ್ದು ಅಂತ ಒಂದು ಥಾಟ್ ಪ್ರೊಸೆಸ್ ಬಂತು. ಬಟ್ ಆ ಥಾಟ್ ಪ್ರೊಸೆಸ್ ಆವಾಗ ನಾವು ಇನ್ನೂ ಚಿಕ್ಕವರಿದ್ವಿ, ಇಪ್ಪತ್ತು ವಯಸ್ಸು. ಸೊ ಅಷ್ಟು ಪ್ರೋತ್ಸಾಹ ಇರಲಿಲ್ಲ. ನಾನು ಡಿಗ್ರಿ ಬಿಟ್ಟು ಬಿಟ್ಟು ಬರಕ್ ಆಗಿರ್ಲಿಲ್ಲ. ಸೊ ಅದಾದ್ಮೇಲೆ ನಮ್ಮ ಪಾರ್ಟ್ನರ್ ಆಗಿರ್ತಕ್ಕಂಥ ಶ್ರೀ ಶಿವಾನಂದ ಪಾಟೀಲ್ ಅವರು ಇಲ್ಲೇ ಇದ್ರು. ಸೊ ನಾ ಇವ್ರು ಇಲ್ಲಿಂದ, ನಾನು ಮೈಸೂರು ಆಫೀಸಿಂದ ಇದನ್ನ ಸಂಯೋಜನೆ ಮಾಡಿಕೊಂಡು ಹೋಗ್ತಾ ಇದ್ದೀನಿ. ಸೊ ಕಾರ್ಪೊರೇಟ್ ಆಫೀಸ್ ನ ಹುಡುಕ್ತಾ ಹೋದಾಗ ನಮಗೆ ಪರಿಚಯ ಆಗಿದ್ದು ಗಿರೀಶ್ ದೇಶ್ಮುಖ್ ಸರ್ ಮತ್ತೆ ರವೀಂದ್ರ ಬಿ ಟೆಕ್ಲಿ ಸರ್ ಅವರು. ಅವರ ಪ್ರೋತ್ಸಾಹ ಮತ್ತು ನಾವು ಎಲ್ಲ ಸೇರಿ ಎಲ್ಲರನ್ನು ಕನ್ವಿನ್ಸ್ ಮಾಡಿ ಇವತ್ತಿನ ದಿವಸ ಈ ಇನೋಗ್ರೇಷನ್ ಫಂಕ್ಷನ್ ಹಮ್ಮಿಕೊಂಡಿದ್ದೀವಿ. ಈ ಸಂಯೋಜನೆಯಿಂದ ವಿದ್ಯಾರ್ಥಿಗಳಿಗೆ ಹೆಂಗೆ ಒಂದು ಬೆನಿಫಿಟ್ ಅಂತಂದ್ರೆ, ಈ ಸೆಂಟ್ರಲ್ ಗವರ್ಮೆಂಟ್ ಇಂದ ಮೊದಲಿಂದಾನೇ ಒಂದು ಸ್ಟಾರ್ಟ್ಅಪ್ ಕಲ್ಚರ್ನ ಎನ್ರಿಚ್ ಮಾಡಬೇಕು, ಎನ್ಕರೇಜ್ ಮಾಡಬೇಕು ಅಂತ ಎರಡ್ ಸಾವಿರದ ಹತ್ತೊಂಬತ್ತರಲ್ಲೇ ಆ ಒಂದು ಪಾಲಿಸಿನ ಸ್ಟಾರ್ಟ್ಅಪ್ ಪಾಲಿಸಿಯಾಗಿ ಇಂಟ್ರೊಡ್ಯೂಸ್ ಮಾಡಿರ್ತಾರೆ. ಆದ್ರೆ ಅದು ನಮ್ಮ ಭಾಗದಲ್ಲಿ ಇನ್ನೂ ಅಷ್ಟು ಕೋಪ್ ಆಗಿರಲ್ಲ. ಬಟ್ ನಾವು ಇದನ್ನ ಮಾಡಬೇಕು ಅಂತಂದ್ರೆ, ನಾನು ಯಾವುದೋ ಒಂದು ವೆಲ್ ವಾಸ್ಡ್ ಇನ್ಸ್ಟಿಟ್ಯೂಟ್ಗೂ ಹೋಗಿದ್ದೆ. ಬಟ್ ಸರ್ ಹೇಳಿದ್ದೇನೆಂದ್ರೆ, ಇಲ್ಲೇ ಬಂದು ನಮ್ಮ ಹುಡುಗರಿಗೂ ಹೆಲ್ಪ್ ಆಗಲಿ, ನಾವು ಇವ್ರನ್ನ ಇದು ಮಾಡಬೇಕು ಅಂತ. ಇದ್ರ ಮುನ್ ನೆಕ್ಸ್ಟ್ ಸ್ಟೇಜಸ್ ಏನು ಅಂತಂದ್ರೆ, ನಾವು ಇಲ್ಲಿರೋ ವಿದ್ಯಾರ್ಥಿಗಳನ್ನ ಅವ್ರಿಗೆ ಒಂದು ಇನ್ಕ್ಯುಬೇಷನ್ ಸಪೋರ್ಟ್ ಆಗಲಿ, ಪ್ಲಸ್ ಅವ್ರಿಗೆ ಈ ಬಿಸ್ನೆಸ್ ಕಲ್ಚರ್ ಆಗಲಿ, ಮೆಂಟರ್ಶಿಪ್ ಆಗಲಿ ಕಂಟಿನ್ಯೂಸ್ ಆಗಿ ಮಾಡಿ ಅಟ್ಲೀಸ್ಟ್ ಟೂ ಇಯರ್ಸ್ ಅಲ್ಲಿ ಒಂದು ಐದಾರು ಸ್ಟಾರ್ಟ್ಅಪ್ಗಳನ್ನ ಇಲ್ಲಿ ಹುಡುಗರೆ ಫೌಂಡ್ ಮಾಡಲಿ ಅಂತ ನಮ್ದೊಂದು ಗುರಿಯಾಗಿದೆ. ಇದಕ್ಕಾಗಿ ನಮ್ಮ ಕೌಶಲ್ಯ ಅಭಿವೃದ್ಧಿ ಸಚಿವರದು ಪೂರ ಸಹಕಾರ ಬೇಕಾಗಿದೆ.
ನಾವೆಲ್ಲ ಇಲ್ಲಿ ಸೇರಿರ್ತಕ್ಕಂಥದ್ದು ಇವತ್ತೇನು ಸುಜಯ್ ಮುದ್ಗಲ್ ಮತ್ತು ಶಿವಾನಂದ್ ಪಾಟೀಲ್ ಅವರು ಒಂದು ಹೊಸ ಇನ್ನೋವೇಟಿವ್ ಇನ್ಕ್ಯುಬೇಷನ್ ಸೆಂಟರ್ ಎಲ್ಲಿ ನಮ್ಮ ಎನ್ ಬಿ ಅಲ್ಲಿ ಎನ್ ವಿ ಸ್ಕೂಲಲ್ಲಿ ಇದಕ್ಕೆ ಕಾರ್ಪೊರೇಟ್ ಆಫೀಸ್ ಮಾಡೋದ್ರ ಜೊತೆಗೆ ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಎಂಟರ್ಪ್ರಿನರ್ಶಿಪ್ಪನ್ನು ಕಲಿಸ್ಬೇಕು ಅಂತಕ್ಕಂಥ ಉದ್ದೇಶದಿಂದ ಮಾಡ್ತಾ ಇದ್ದಾರೆ. ಅವ್ರಿಗೆ how to do business. ಯಾಕಂದರೆ ನಾವು ಕಾಲೇಜ್ಗಳಲ್ಲಿ we teach them skills, knowledge, but we don't teach them how to do business, how to start a business. Actually is a part of my Portfolio. ಯಾಕಂದರೆ ನಂದು ಸ್ಕಿಲ್ ಮತ್ತು livelihood and entrepreneurship is also part of my portfolio. ನಮ್ಮಲ್ಲೂ ಒಂದು ಸಂಸ್ಥೆ ಇದೆ, ಸಿಡಾಕ್ ಸಂಸ್ಥೆ, where they teach not only the students, even all, even ನಮ್ಮ ಸೆಲ್ಫ್ ಹೆಲ್ಪ್ ಗ್ರೂಪಲ್ಲೂ ಕೂಡ how to do business, to start new businesses ಅಂತ they give a actual training ಕೂಡ ಇದೆ. ಸೊ ಇಲ್ಲಿ Sujay and his friend have taken up upon themselves to teach the students here, at least to train them uh, how to do business and also start an incubation ಅಂತ ಹೇಳಿದರೆ it is a push to the startups. Karnataka being the hub of startups in the entire country. ಅತಿ ಹೆಚ್ಚು ಸ್ಟಾರ್ಟಪ್ಗಳು ದೇಶದಲ್ಲಿ ಎಲ್ಲಾದರೂ ಇದ್ದರೆ ಅದು ಬೆಂಗಳೂರು ಇದೆ. Startup capital of the country. Even if you compare to the whole world also, the Bangalore stands far ahead of many cities across the world. ಯಾಕಂದರೆ ಅಲ್ಲಿ ಒಳ್ಳೆ ಒಳ್ಳೆ ಇಕೋಸಿಸ್ಟಮ್ ಇದೆ, ವಾತಾವರಣ ಇದೆ ಅಲ್ಲಿ. ಇವನ್ ಸಾಕಷ್ಟು ನಮಗೆ ಸ್ಕಿಲ್ ಮ್ಯಾ ಅಂದರೆ ಮ್ಯಾನ್ ಪವರ್ ಇದೆ. ಹಾಗಾಗಿ ಇಲ್ಲಿ ಕಲಬುರಗಿಯಲ್ಲಿ, ಕಲ್ಯಾ ಕಲ್ಯಾಣ ಕರ್ನಾಟಕದಲ್ಲಿ ಕೂಡ ಇಲ್ಲಿ ನಾವು ಇನ್ಕ್ಯುಬೇಷನ್ ಸೆಂಟರ್ ಮಾಡಿ we need to encourage youngsters to take up business ಅಂತ ಅನ್ನೋದು ಭಾಳ ಒಂದು ಒಳ್ಳೆಯ ಇನೋವೇಟಿವ್ ಸ್ಟೆಪ್ ಅಂತ ನನ್ನ ಭಾವನೆ. ಹಾಗಾಗಿ ಇಲ್ಲಿ ಎನ್ ವಿ ಸಂಸ್ಥೆನೂ ಕೂಡ ಇದಕ್ಕೆ ಪ್ರೋತ್ಸಾಹ ಕೊಟ್ಟು ಅವರಿಗೆ ಸ್ಪೇಸ್ ಕೊಟ್ಟಿದ್ದಾರೆ. ಅದಕ್ಕೆ ಅವ್ರಿಗೂ ಕೂಡ ಅಭಿನಂದನೆ. ನಾನು ಕೂಡ ಈ ಒಂದು ಎನ್ ವಿ ಸಂಸ್ಥೆಯ ವಿದ್ಯಾರ್ಥಿ, because I studied here my high school from eight nine tenth. I studied three years in high school, same campus. That's ಆ ಕಡೆ ಇತ್ತು ನಮ್ಮ ಇಂಗ್ಲೀಷ್ ಹೈಸ್ಕೂಲು. ಯಾಕಂದರೆ I was I had finished my primary schooling in convent. ಅಲ್ಲಿ ಕಾನ್ವೆಂಟಿಗೆ ಓನ್ಲಿ ಬಾಯ್ಸಿಗೆ ಓನ್ಲಿ ಟಿಲ್ ಸೆವೆಂತ್ ಇತ್ತು. ಹಾಗಾಗಿ we had to come to N V. ಇದಾದಮೇಲೆ ಎಸ್ ಬಿ ಕಾಲೇಜಲ್ಲಿ ಓದಿರ್ತಕ್ಕಂಥದ್ದು. ಹಾಗಾಗಿ this a good initiative, and ನಾವು across the country and especially in Karnataka, ಈಗ ನಾವು we need to do something new because unemployment is the biggest hurdle what we are facing today. So this ಇದನ್ನು ನಾವು ಎದುರಿಸಬೇಕು ಅಂತಂದರೆ we need to do something new. ಈಗ ನಮ್ಮಲ್ಲಿ ಏನಾಗ್ತಾ ಇದೆ, as a minister for skill development, I had I am facing many challenges. ಯಾಕಂದರೆ ನಾನು ಹಿಂದೆ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ನಾನು ವೈದ್ಯಕೀಯ ಶಿಕ್ಷಣ ಸಚಿವನಾಗಿ five years I had experience in my in that portfolio, and I again have been entrusted the same portfolio, so it is nothing new to me. I am well versed with that department, but skill department is a new challenge.
ಇವತ್ತು ಹದಿಮೂರು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಾವು ನೂತನ್ ವಿದ್ಯಾಲಯ ಸಂಸ್ಥೆ ಜೊತೆ ಸಂಯೋಗದಿಂದ Webbers Labs Technologies corporate office one ಅನ್ನು ಸಂಸ್ಥಾಪಿಸಲಾಗಿದೆ. ಇದು ಕಲಬುರಗಿಯಲ್ಲಿ ನಮ್ಮ ಆರ್ಗನೈಸೇಷನ್ ಫಸ್ಟ್ ಆಫೀಸ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ಇದರಲ್ಲಿ ಇನ್ನೊಂದು ವಿಶೇಷತೆ ಏನು ಅಂತ ಅಂದ್ರೆ, ಈ ಕಾರ್ಪೊರೇಟ್ ಆಫೀಸ್ ಒನ್ ಜೊತೆ ಇನ್ಕ್ಯುಬೇಷನ್ ಸೆಂಟರ್ ಕೂಡ ಇಂಟ್ರೊಡ್ಯೂಸ್ ಮಾಡಲಾಗಿದೆ. ಇದರಿಂದ ವಿದ್ಯಾರ್ಥಿಗಳಿಗೆ ಫ್ರೀ ಆಗಿ, ನೂತನ್ ವಿದ್ಯಾಲಯ ಸಂಸ್ಥೆಯ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ನಾವು ಆಂಟರ್ಪ್ರಿನರ್ಶಿಪ್ ಮತ್ತು ಬಿಸ್ನೆಸ್ ಕೋಚಿಂಗ್ ಅನ್ನು ಹೇಳಿಕೊಡ್ತೇವೆ. ಸೊ ಇದರ ಹೊರತಾಗಿ ಇಲ್ಲೇ ಮಾರ್ಕೆಟಿಂಗ್ ಏಜೆನ್ಸಿ ಸಹ ಇದೆ. ಅದಕ್ಕಾಗಿ ನಮ್ಮ ಸೆಪರೇಟ್ ಸೆಪರೇಟ್ ಇನ್ಸ್ಟ್ರೂಮೆಂಟ್ಸ್ ಕೂಡ ಇದೆ. ಪ್ರಾಡಕ್ಟ್ ಶೂಟ್ ಆಗಲಿ ಅಥವಾ ಡಿಜಿಟಲ್ ಮಾರ್ಕೆಟಿಂಗ್ ಆಗಲಿ, ಇಂಥ ಒಂದು ಸರ್ವಿಸಸ್ಗಳನ್ನ ಪ್ರಪ್ರಥಮ ಬಾರಿಗೆ ಕಲಬುರಗಿಯಲ್ಲಿ ನಾವು ಅಡ್ವಾನ್ಸ್ಡ್ ವೇಯಲ್ಲಿ ತಂದಿದ್ದೇವೆ. ಇದಕ್ಕಾಗಿ ಮಾಧ್ಯಮ ಮಿತ್ರರಾದ ಯು ಎಂ ಎಸ್ ಮಾಧ್ಯಗೆ ಮಾಧ್ಯಮಕ್ಕೆ ನನ್ನ ಧನ್ಯವಾದಗಳನ್ನು ಹೇಳಲು ಬಯಸುತ್ತೇನೆ.